ಮಾಸದಲ್ಲಿ ಇವಾಗ ತೆಲಂಗಾಣ ಸರ್ಕಾರ ಮುಸ್ಲಿಂ ನೌಕರರಿಗೆ 1 ಗಂಟೆ ಮುಂಚಿತವಾಗಿ ಕಚೇರಿಯಿಂದ ತೆರಳೋದಕ್ಕೆ ರೇವಂತ್ ರೆಡ್ಡಿ ಸರ್ಕಾರ ಅನುಮತಿ ಕೊಟ್ಟರಲ್ಲ,
ಹಾಂ, why I don't understand.
ನಮ್ಮಲ್ಲೂ ಕೊಡಿ ಅಂತ ಈಗ
ಯಾರೋ ಒಬ್ಬ ಮಾಜಿ ಪ್ರಧಾನ ಕಾರ್ಯದರ್ಶಿ ಅಂತೆ, ಯಾರೋ ಹುಸೇನ್ ಅಂತ ಇರಲ್ಲಪ್ಪ, ಕೊಡಪ್ಪ, ಬೇಡ ಅಂದ್ರು.
ಹುಸೇನ್
ನನಗೆ ಅದಲ್ಲ ಸಮಸ್ಯೆ. ಕೇಳೋದು ಇದು ನಿಮ್ಮ ಇಷ್ಟ, ಬೇಕಾದ್ರೆ ಕೊಟ್ಟರೆ ಅವ್ರು ಕೊಡ್ತಾರಾ ಬಿಡ್ತಾರೋ, ಅದಕ್ಕೆ ಆಮೇಲೆ ಪಬ್ಲಿಕ್ ರಿಯಾಕ್ಷನ್ ಏನು ಬರುತ್ತೋ ಅದು ಬರುತ್ತೆ.
ಸರ್ಕಾರ ಕೊಡೋದು.
ಬಟ್ ಆ ಕಾರಣ ಇದೆಯಲ್ಲ, ಅದು ತಲೆ ಇಲ್ಲದ ಗಿರಾಕಿ ಮಾತಾಡೋ ಕಾರಣ ಅದು. ಹುಸೇನಾರು ಆಗಲಿ, ಯಾವನಾರಾಗಲಿ, ಯಾರು ಆಗಿರಲಿ. ದಸರಾ
ಗಡವ ನನ್ನ ಮಗನೇ, ಚರಂಡಿ ನನ್ನ ಮಗನೇ, ಕೊಳಕ್ ನನ್ನ ಮಗನೇ, ಇನ್ನೊಂದ್ ಸಾರಿ ಈ ಊರ್ನವ್ರ ಹತ್ರ ಇಂಥ ತರಲೆ ಪ್ರಶ್ನೆಗಳನ್ನ ಏನಾದ್ರು ಕೇಳ್ಕೊಂಡು ಬಂದಿಯೋ.
15 ದಿನ ರಜಾ ಕೊಡ್ತಾರೆ, ನೀನು ಹಿಂದೂಗಳೊಬ್ಬರೇ ತಗೋತಾರ? ನೀ ತಗೊಂಡಿಲ್ವಪ್ಪ? ನಿನ್ನ ಮಕ್ಕಳು ತಗೊಂಡಿಲ್ವಾ? ಅದು ಬರೀ ಮಕ್ಕಳು ಕೊಡೋದು. ತಲೆನಲ್ಲಿ ಏನಿದೆಪ್ಪ? ಮಕ್ಕಳು ಕೊಡೋದದು, ಸರ್ಕಾರಿ ನೌಕರರಿಗಲ್ಲ ಅದು ಕೊಡೋದು.
ನೌಕರರಿಗಲ್ಲ.
ಮಕ್ಕಳು ಕೊಡ್ತಾರೆ ರಜಾ, ದಸರಾ ರಜೆ ಅಂತ
ಹಾಂ, ಮಕ್ಕಳಿಗೆ. ಅದರಲ್ಲಿ ನಿಮ್ಮ ಮಕ್ಕಳು ತಗೊಂಡಿಲ್ವಾ? ಏನು ಬರೀ ಹಿಂದೂ ಮಕ್ಕಳಿಗೆ ಮಾತ್ರ ಅಂತ ಕೊಟ್ಟಿದ್ದಾರಾ?
ಇದು ಆಕ್ಚುಲಿ ಚೆನ್ನಾಗಿ. ಶಿವರಾತ್ರಿ
ಶಿವರಾತ್ರಿಗೆ ರಜೆ ಕೊಡ್ತಾರೆ, ಅದಕ್ಕೆ ನಾವೆಂತ ತಗಾದೆ ತೆಗಿಯಕ್ಕೆ ನೀನು ಯಾರು? Who are you I say? ತಗಾದೆ ತೆಗಿಯಕ್ಕೆ ನೀನು ಶಿವರಾತ್ರಿ ಇವತ್ತು ಬಂದಿದ್ಯಾ? ನಿಮ್ಮ ತಾತ ಮುತ್ತಾತ ಮರಿತಾತ ಮೋ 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 ತಾತಗಳು ಅವು ಬರೋಕ್ಕೆ ಮೊದಲು ನಡೀತಾ ಇದ್ದಿದ್ದು ಶಿವರಾತ್ರಿ ಈ ದೇಶದಲ್ಲಿ,
ಕಂಪ್ಯಾರಿಸನ್ ಯಾಕೆ ಅಂತ ಸರ್ ನೀವು
ಆಯ್ತಲ್ಲ? ಅದಕ್ಕೆ ತಗಾದೆ ನಾವೆತ್ತಿದ್ದೀವೋ ಅಂತ ನೀವು ಕೇಳೋದಾದರೆ, ನಾವು ಅದಕ್ಕೆ 1000 ವರ್ಷದ ಹಿಂದೆ ಈ ಜಾಗದಲ್ಲಿ ದೇವಸ್ಥಾನ ಇದ್ದಿದ್ದು ಅಂತ ತಗಾದೆ ಎತ್ತಿರೋದು. ಸೇಮ್. ಸುಮ್ಮನೆ ಒಂದಕ್ಕೊಂದಕ್ಕೆ ಪೋಣಿಸ್ಬೇಡಿ, ಕೇಳೋದನ್ನು ಕೇಳಿ, ಅದು ಬೇರೆ ವಿಚಾರ. ಎಸ್.
ಉದಯಗಿರಿ ಗಲಭೆ ಪ್ರಕರಣದ ಆರೋಪಿಯನ್ನು ಬಂಧಿಸಲು ಹಿಂದೇಟು ಹಾಕಿದ್ದ ಸಿಸಿಬಿ ಪೊಲೀಸರು ಇದೀಗ ಸಾಕಷ್ಟು ಆಕ್ರೋಶದ ಬಳಿಕ ಗಲಭೆಗೆ
ಓ, ನಿಂಬೆಹಣ್ಣು ಮಂತ್ರಿಕ ತಗಲಕ್ಕಂಡ ಪಾಟಿ.
ಹ್ಞೂ ಸರ್ ಸಿಕ್ ಹಾಕೊಂಡಿದ್ದಾನೆ, ಅರೆಸ್ಟ್ ಮಾಡಿದ್ರು.
ನನಗೆ ಆತನ ಮೇಲೆ ವೈಯಕ್ತಿಕವಾಗಲ್ಲ, ಆತ ಹೇಳಿದ್ದ ಮಾತುಗಳು. ದೇವರಿಗೆ ಹೋಗಿ ಮಕ್ಕಳ ತಲೆ ಕಡ್ದು ಬಿಡ್ತೀವಿ, ಅದು ಮಾಡ್ಬಿಡ್ತೀವಿ, ಅದಕ್ಕೆ ನಿನ್ನ ಮಗುವಿಂದ ಮಾಡಪ್ಪ ಅಂದಿದ್ದು ನಾನು.
ರಕ್ತ ಕೊಡಕ್ಕೆ ರೆಡಿ ಇದೀವಿ,
ಅವ್ರ ಮನೆಯಿಂದ ಆರಂಭ ಆಗಲ್ಲ.
ಮತ್ತು ಇಂಥ ಬೀದಿಲಿ ನಿಂತ್ಕೊಂಡು ಮಾತಾಡೋ ಅವರೆಲ್ಲ ದೇವರ ಸೇವಕರಲ್ಲ ಅವರೆಲ್ಲ.
ಪ್ರಚೋದನೆ ಕೊಡ್ತಕ್ಕಂಥದ್ದು ಯಾವ
ಅವ್ರ್ಯಾರು ದೇವರ ಪ್ರತಿನಿಧಿಗಳಲ್ಲ. ಮೌಲ್ವಿ ಆಗ್ಬಿಟ್ಟೆ, ಪೂಜಾರಿ ಆಗ್ಬಿಟ್ಟೆ, ಫಾದರ್ ಆಗ್ಬಿಟ್ಟೆ ಅಂದ ತಕ್ಷಣ ದೇವರ ಪ್ರತಿನಿಧಿ ಆಗಲ್ಲ. ನಿನ್ನ ನಡವಳಿಕೆಯೂ ಆ ದೇವರು ಮೆಚ್ಚುವಂತೆ ಇರಬೇಕು.
ಖಂಡಿತ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಹಾ, ಸುಮ್ಮನೆ ಬುರ್ರೆ ಬಿಟ್ಕೊಂಡು ನಿಂತ್ಕೊಂಡ್ಬಿಟ್ಟು ತಲೆ ಕಟ್ಕೊಂಡ್ಬಿಟ್ಟು ಅಥವಾ ಹಿಂಗೊಂದು ಮೇಲೊಂದು ಶಾಲ ಹಾಕೊಂಡ್ಬಿಟ್ಟು ಅಥವಾ ಒಂದು ರೋಬ್ ಹಾಕೊಂಡ್ಬಿಟ್ಟು ಹಿಂಗೆ ನಿಂತುಬಿಟ್ರೆ ನೀನು ದೇವ್ರ ಪ್ರತಿನಿಧಿ ಆಗಲ್ಲ.
ನಿಮ್ಮ ನಡವಳಿಕೆ ಹೆಂಗಿರುತ್ತೆ ಅನ್ನೋದು ಮುಖ್ಯ.
ಹಾ, ಎಸ್, ಈಗ ಕಳಿಸಿದಾರಂತೆ ಜೈಲಿಗೆ 14 ದಿನ, ಹೋಗ್ಬಿಟ್ಟು ಬರಲಿ, ಆಮೇಲೆ ನೋಡೋಣ ಮುಂದಕ್ಕೆ. ಇನ್ನು
ಆ ಪೋಸ್ಟ್ ಹಾಕಿದ್ದೆ.
ಸತೀಶ್ನ ಗಡಿಪಾರು ಮಾಡ್ತಾರಂತೆ, ಯಾರೋ ಪೋಸ್ಟ್ ಹಾಕ್ದವನನ್ನ.
ಹಾಂ ಸರ್,
ಹಾಕ್ದವನ್ನ
ಗಡಿಪಾರು ನಿಮಗೆ ಅಧಿಕಾರ ಇದೆ ಕಾನೂನಲ್ಲಿ, ಸರಿ.
ಅದು ಕೊಡ್ತಿರೋ ರೀಸನ್ ಸರ್ ಆಸ್ತಿ ರಕ್ಷಣೆಗಂತೆ.
ರೀಸನ್ ಏನು? ಆಸ್ತಿ ರಕ್ಷಣೆ, ಕುಟುಂಬಸ್ಥರ ಹಿತದೃಷ್ಟಿ. ಅಂದರೆ
ಬರೀ ಇಂಥದೆಯಾ.
ನಿಮಗೆ ಬೆನ್ನುಮೂಳೆ ಮತ್ತು ತಾಕತ್ತಿಲ್ಲ ಮೈಸೂರು ಪೊಲೀಸ್ಗೆ ಅಂತ ಆಯ್ತು.
ರಕ್ಷಣೆ ಕೊಡೋಕ್ಕಾಗಲ್ವಾ?
ಹೋಗಿ ಚಾಲೆಂಜ್ ಮಾಡ್ರಿ ಕೋರ್ಟಲ್ಲಿ. If the police you have no business to be a policeman, ಖಾಕಿ ಬಟ್ಟೆ ಬಿಚ್ಚಿಟ್ಬಿಟ್ಟು ಮನೆಗೆ ಹೋಗಿ, ಮಣ್ತೀನಿ ಹೋಗಿ ಮನೆಗೆ ಹೋಗ್ಬಿಟ್ಟು.
ಯಾಕಿದ್ದೀರಿ? ಓಕೆ, ನಾಳೆ ಹಿಂದೂ ಪ್ರದೇಶದಲ್ಲಿ ಯಾವ್ದಾದ್ರು ಒಂದು ಇದೇ ಥರದ ಮುಸ್ಲಿಂ ಕುಟುಂಬ ಬಂದರೆ ಸೇಮಾ?
ಗಡೀಪಾರ್ ಮಾಡ್ತೀರಾ?
ಆಗ್ಲೇಬೇಕು.
ಸೇಮಾ? Who is this rubbish fellows who are taking decisions? Reasons ಏನಿದು? ನಾನ್ಸೆನ್ಸ್ ಇದು. ರೌಡಿಗಳನ್ನು ಗಡಿಪಾರು ಮಾಡುವುದು ಎಲ್ಲ ಬೇರೆ
ಹೌದು,
ಪೋಸ್ಟ್ ಹಾಕಿದ್ರು
ವಿಚಾರಗಳು.
ಅದು ಶಿಕ್ಷೆಯ ರೂಪದಲ್ಲಿ ಅಲ್ವಾ ಸರ್
ಅನ್ನೋ ಕಾರಣ
ಹಾಂ ಹಾಂ, ನೀವ್ಯಾರ್ರೀ ಶಿಕ್ಷೆ ಕೊಡೋಕ್ಕೆ?
ಗಡೀಪಾರು? ಇದು ಅವ್ರು ಕೊಡ್ತಿರೋ ಕಾರಣ ಹಂಗಲ್ಲ.
ಕೋರ್ಟ್ ಕೊಡುತ್ತೆ ಶಿಕ್ಷೆ.
ಆರೋಪ ಬಂದಿರೋದಷ್ಟೆ.
ಹಾಂ, ಎಸ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.